ಹಲೋ ನಮಸ್ಕಾರ, ನಾನು ನಿಮ್ಮ Ruthvik Kannadiga thirteen. ಇವತ್ತು ನಾನು ರಿವ್ಯೂ ಮಾಡ್ತಿರೋ ಗಾಡಿ ಬಂದುಬಿಟ್ಟು ಹೀರೋಯಿನ ಎಚ್ ಎಫ್ ಹಂಡ್ರೆಡ್. ಈ ಗಾಡಿನ ಪ್ರೈಸ್ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ಈ ಗಾಡಿನ ಪ್ರೈಸ್ನ ನಾನು ವಿಡಿಯೋ ಮಧ್ಯದಲ್ಲಿ ಹೇಳಿದ್ದೀನಿ, ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ. ಬನ್ನಿ ವಿಡಿಯೋದಲ್ಲಿ ಸಿಗೋಣ.
ನೋಡುಗರು, ಇವತ್ತ ನಮ್ಮ ಜೊತೆ ಇದೆ ಹೀರೋಯಿನ ಎಚ್ ಎಫ್ ಹಂಡ್ರೆಡು. ಆದರೆ ಮುಂಚೆ ಇದು ಹೀರೋ ಬರೀ ಹೀರೋ ಮಾತ್ರ ಅಲ್ಲ, ಇದ್ರ ಜೊತೆ ಹೀರೋ ಹೋಂಡಾ ಅಂತನೂ ಬರ್ತಿತ್ತು. ಆ ಹೀರೋ ಹೋಂಡಾದ ಏನಕ್ಕೆ ಅಂದರೆ ಸ್ವಲ್ಪ ಸ್ಲೈಟ್ಲಿ ಏನೋ ಸಂಸಾರದಲ್ಲಿ ಹಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಇದು ಹೀರೋ ಹೋಂಡಾ ಬ್ರೇಕಪ್ ಆಗಿ
ಅಕ್ರಮ ಸಂಬಂಧ.
ಅಕ್ರಮ ಸಂಬಂಧ.
ಹೀರೋನೇ ಸಪ್ರೇಟ್ ಆದರು, ಹೋಂಡಾದವರೇ ಸಪ್ರೇಟ್ ಆದರು. ಆ ಈ ಬ್ರೇಕಪ್ ಸ್ಟೋರಿನ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಫಸ್ಟು ನಾವು ನಮ್ಮ ಮುಂದೆ ಇರೋದು ಹೀರೋಯಿನ ಎಚ್ ಎಫ್ ಹಂಡ್ರೆಡ್. ಮುಂದೆ ಬಂದ್ಬಿಟ್ಟು ಡ್ಯೂಯಲ್ ಸಸ್ಪೆನ್ಷನ್ ಬರುತ್ತೆ, ಹಿಂದೆನೂ ಸಹ ಡ್ಯೂಯಲ್ ಸಸ್ಪೆನ್ಷನ್ ಬರುತ್ತೆ. ಇದೇನು ಎಚ್ ಎಫ್ ಹಂಡ್ರೆಡ್ ಇದೆಯಲ್ಲ, ಇದು ಹಂಡ್ರೆಡ್ ಬಂದ್ಬಿಟ್ಟು ಸಿ ಸಿ. ಅಫಿಷಿಯಲ್ ಆಗಿ ಹೇಳ್ಬೇಕು ಅಂದ್ರೆ ninety seven point nine C C. Tank capacity ಬಂದ್ಬಿಟ್ಟು ನೈನ್ ಪಾಯಿಂಟ್ ಒನ್ ಲೀಟರ್. ಒಂದು ಏಯ್ಟಿ ತನಕನೂ ಟಾಪ್ ಸ್ಪೀಡ್ ಹೋಗುತ್ತೆ ಈ ಗಾಡಿಲಿ. ಟೋಟಲ್ ಆಗಿ ಗಾಡಿ ಬಂದ್ಬಿಟ್ಟು ನೂರ ಒಂಬತ್ತು ಕೆ ಜಿ. ಇಲ್ಲಿ four speed constant mesh gears ಬರುತ್ತೆ, ಅಂತ ನಾಲ್ಕು ಗೇರ್ ಬರುತ್ತೆ ಗಾಡಿಲಿ. ಮತ್ತೆ ಹಿಂದೆ ಚೈನ್ ಸ್ಪ್ರಾಕೆಟ್ ನೋಡಿ ಯಾವ ತರ ಕವರ್ ಮಾಡಿದ್ದಾರೆ. ಚೈನ್ ನ ತೋರಿಸ್ಕೊಂಡು ಲುಕ್ಕಿಗೆ ಅಂತಾನೆ ಚೈನ್ ನ ಓಪನ್ ಮಾಡ್ಕೊಂಡು ತೋರಿಸ್ಕೊಂಡು ಓಡಾಡೋ ಗಾಡಿಗಳು ಒಂದಾದ್ರೆ, ಚೈನ್ ನ ನೀರಿಂದ ಆಗ್ಲಿ ಡಸ್ಟಿಂದ ಆಗ್ಲಿ ಯಾವುದೇ ತರದಿಂದ ಪ್ರೊಟೆಕ್ಷನ್ ಮಾಡ್ತಿರೋದೇ ಈ ನಮ್ಮ ಮೆಪೆಟ್ಸು. ಅದರಲ್ಲಿ ನಮ್ಮ ಮುಂದೆ ಇದೆ ಹೀರೋಯಿನ ಎಚ್ ಎಫ್ ಹಂಡ್ರೆಡ್ ಗುರು. ನೋಡಿ, ಅಡ್ವಾಂಟೇಜಸ್ ಹೆಂಗೆ ಅಂದ್ರೆ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಾವು ಲಗೇಜ್ ಕ್ಯಾರಿ ಮಾಡಬೇಕು ಅಂದ್ರೆ ಒಂದು ಕ್ಯಾರಿ ಬ್ಯಾಗು ಸಹ ಇದಕ್ಕೆ ಇನ್ಸ್ಟಾಲ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಮೊಬೈಲ್ ಪೌಚ್ಗಾಗ್ಲಿ ಮತ್ತೆ ಏನಾದರೂ ಒಂದು ಡಾಕ್ಯುಮೆಂಟ್ಸ್ ಆಗಲಿ ಕ್ಯಾರಿ ಮಾಡೋಕ್ಕೆ ಇದು ಒಂದು ಹೆಲ್ಪ್ಫುಲ್ ಆಗುತ್ತೆ.
ಓಕೆನಾ?
ಈ ಗಾಡಿ ಲುಕ್ ವೈಸ್ ನೋಡ್ತಾ ಹೋದ್ರೆ ಲುಕ್ ವೈಸು ಸಹ ಅಷ್ಟು ಏನು ಕೆಟ್ಟದಾಗೇನಿಲ್ಲ, ಗಾಡಿ ಚೆನ್ನಾಗೇ ಇದೆ. ಈ ಗಾಡಿಲಿ ಅಡಿಷನಲ್ ಫೀಚರ್ಸ್ ಏನು ಅಂದ್ರೆ, ಒಂದು ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಒಂದು ಫೀಚರ್ ಇದೆ, ಮತ್ತೆ ಇನ್ನೊಂದು ನ್ಯೂಟ್ರಲ್ ಮಾಡಿದ್ರೆ ಒಂದು ಪ್ರಾಬ್ಲಮ್ಸ್ ಇದ್ರೆ ಇಂಜಿನ್ ಒಂದು ಸಿಂಬಲ್ ಇದೆ, ಮತ್ತೆ ಅದನ್ನ ಬಿಟ್ರೆ ಒಂದು ಹೆಡ್ ಲೈಟ್. ನಾಲ್ಕು ಸಿಂಬಲ್ಸ್ ಇದಕ್ಕೆ ಎಕ್ಸ್ಟ್ರಾ ಫೀಚರ್ಸ್ ಆಗಿದೆ ಈ ಗಾಡಿಲಿ. ನಾನು ಫಸ್ಟ್ ಸ್ಟಾರ್ಟಿಂಗ್ ಇದು ಗಾಡಿ ಏನ್ ಅನ್ಕೊಂಡಿದ್ದೆ ಅಂದ್ರೆ Hero H F hundred H F Deluxe ಅಂತ ಬರ್ತಿತ್ತಲ್ಲ ಅನ್ಕೊಂಡಿದ್ದೆ. ಬಟ್ ಎರಡು ಡಿಫ್ರೆನ್ಸ್ ತೋರಿಸ್ಬಿಡ್ತೀನಿ. ಬಟ್ ಇಲ್ಲಿ ಮಾತ್ರ ಡಿಲೆಕ್ಸ್ ಅಂತ ಇದೆ. ನಮಗೆ ಸ್ಟಾಕ್ ಇರಲಿಲ್ಲ, ಅದೇ ಕಾರಣಕ್ಕೋಸ್ಕರ ಇದು ಬ್ಯಾಗ್ನ ಎಚ್ ಎಫ್ ಡಿಲೆಕ್ಸ್ ಇಂದ ಹಾಕೊಟ್ರು. ಬಟ್ ಈ ಗಾಡಿ ಎಚ್ ಎಫ್ ಡಿಲೆಕ್ಸ್ ಅಲ್ಲ, H F hundred.
Okay okay okay.
Price wise ಆಗಲಿ ಮೈಲೇಜ್ ವೈಸ್ ಆಗಲಿ ಯಾವುದ್ರಲ್ಲೂ ಈ ಗಾಡಿ ಕಾಂಪ್ರನೇ ಇಲ್ಲ ಗುರು. ಸ್ಪ್ಲೆಂಡರ್ ಪ್ಲಸ್ ಆಗೋ ಸೇಲ್ಸು ಇದಕ್ಕಿಲ್ಲ. ಹೀರೋವಿನ ಸ್ಪ್ಲೆಂಡರ್ ಪ್ಲಸ್ ಆಗೋ ಸೇಲ್ಸು ಈ ಗಾಡಿ ಸೇಲ್ ಆಗ್ತಿಲ್ಲ. ಬಟ್ ಸ್ಪ್ಲೆಂಡರ್ ಪ್ಲಸ್ ಹೋಲ್ಸ್ಕೊಂಡ್ರೆ ಮೈಲೇಜ್ ವೈಸ್ ಆಗಲಿ ಪ್ರೈಸ್ ವೈಸ್ ಆಗಲಿ ಎಲ್ಲಾದ್ರೂ ಬೆಟರ್. ಯಾಕಂದ್ರೆ ಇದು ಆನ್ ರೋಡ್ ಕಾಸ್ಟ್ ಬಂದ್ಬಿಟ್ಟು ಸಿಕ್ಸ್ಟಿ ಸೆವೆನ್ ತೌಸಂಡ್, ಅಂದ್ರೆ ಅರವತ್ತೇಳು ಸಾವಿರ. ನೀವೇನು ಸ್ಪ್ಲೆಂಡರ್ ಪ್ಲಸ್ ತಗೊಂತೀರಾ, ಇದು ಅದೆಲ್ಲ ಆಲ್ಮೋಸ್ಟ್ ಲಕ್ಷದ ಮೇಲಿದೆ, ಲಕ್ಷದಿಂದ ಲಕ್ಷದ ಐದು ಸಾವಿರ ಇದೆ. ಮೈಲೇಜ್ ನೀವು ಎಕ್ಸ್ಪೆಕ್ಟೇ ಮಾಡೋಕೆ ಹೋಗ್ಬೇಡಿ, ಸೆವೆಂಟಿ ಪ್ಲಸ್ ಮೈಲೇಜು, ಹತ್ತತ್ರ ಎಂಬತ್ತು ಮೈಲೇಜು ಕೊಡುತ್ತೆ ಇದು. ಈ ಗಾಡಿಗಳು ಸ್ಪೀಡ್ ಕೊಟ್ಕೊಂಡು ಏನೂ ಮಾಡಂಗಿಲ್ಲ, ಯಾಕಂದ್ರೆ ಇವೆಲ್ಲ ಹಂಡ್ರೆಡ್ ಸಿ ಸಿ ಗಾಡಿಗಳು. ಆರು ಹಕ್ಕಿಗೆ ಅಲಂಕಾರ, ಪ್ರೀತಿಸಿರುವ ಹುಡುಗಿ ದುರಂಕಾರ. <laughs> ಅದೇ ತರ ನಮ್ ಗಾಡಿಗೆ ದುರಂಕಾರ ಯಾವುದೂ ಇಲ್ಲ ಗುರು. ಈ ಗಾಡಿ ಇರೋದೆಲ್ಲ ಬದುಕಕ್ಕೆ ದಾರಿ ಮಾಡ್ಕೊಡೋ ಗಾಡಿಗಳು. ಈ ಗಾಡಿನೆಲ್ಲ ಶೋಕಿಗೆ ಅಂತ ತಗೊಳಕ್ ಹೋಗ್ಬಾರ್ದು, ಯಾಕಂದ್ರೆ ಇದರಲ್ಲಿ ಶೋಕಿ ಮಾಡೋಕ್ಕಾಗ್ಲಿ ಸ್ಪೀಡಾಗಿ ಹೊಡೆಯೋಕ್ಕಾಗ್ಲಿ ಯಾವುದು ಆಪ್ಷನ್ಸ್ ಇಲ್ಲ. ಈ ಗಾಡಿ ಎಂತೆಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಸ್ವಿಗ್ಗಿ ಅವ್ರಿಗೆ, ಝೊಮ್ಯಾಟೊ ಅವ್ರಿಗೆ, ಡೆಲಿವರಿ ಬಾಯ್ಸ್ಗೆ, ಮತ್ತೆ ಹಳ್ಳಿಯ ರೈತರುಗಳಿಗೆ, ಮತ್ತೆ ಮನೆ ಡೈಲಿ ಪರ್ಪಸ್ಗೆ ಈ ಗಾಡಿ ಏಳ್ ಮಾಡಿಸಿದ ಗಾಡಿ. ಯಾಕಂದ್ರೆ ಇದರಲ್ಲಿ ಸೆವೆಂಟಿ ಪ್ಲಸ್ ಮೈಲೇಜ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂಶಗಳು ಡ್ಯೂಯಲ್ ಸಸ್ಪೆನ್ಷನ್ ಇದೆ, ಅಷ್ಟೇನು ನಿಮಗೆ ಎತ್ತಾಕಲ್ಲ, ಕಂಫರ್ಟಬಲ್ ಆಗು ಇದೆ ಗಾಡಿ. ಇವನ್ ಯಾರಿಗುರು ಇವನ್ ಬರೀ ಸೂಪರ್ ಬೈಕ್ ತೋರ್ಸೋ ಬಿಟ್ಟು ಈ ಮೆಪೆಡ್ಸ್ಗಳನ್ನ ತೋರಿಸ್ತಾನೆ ಅಂದ್ರೆ, ಮೆಪೆಡ್ಸ್ಗಳಂದ್ರೆ ಇದೆ ಎಚ್ ಎಫ್ ಹಂಡ್ರೆಡ್, ಈ ಹೀರೋ ಹೊಂಡ ಏನಂತಾರೆ ಅದಕ್ಕೆಲ್ಲ ಲೋಕಲ್ ಆಗಿ ಏನಂತಾರೆ ಅಂದ್ರೆ ಮೆಪೆಡ್ಸ್ ಅಂತಾರೆ. ಈ ಮೆಪೆಡ್ಸ್ ಯಾವ ತರ ಅಂದ್ರೆ ಈ ಗಾಡಿಗಳನ್ನ ಇಟ್ಟಿದ್ಕೊಳ್ಳೆ ಬಡವ ಅವನು ಡೆಲಿವರಿ ಬಾಯ್ ಅನ್ನೋದು. Behind every super bike story there is a mopeds ಅಂತಾರಲ್ಲ, ಅದೇ ತರ ಇದು ನಮ್ಮ ಮೆಪೆಡ್ಸ್ಗಳು. ತಪ್ಪು ಕಲ್ಪನೆ. ಎಲ್ಲರ ಜೀವನದಲ್ಲಿ ಬೈಕನ್ನ ಶೋಕಿಂಗ್ ಮಾಡೋಕೆ ಅಂತ ತಗೊಂಡ್ರೆ ಈ ಬೈಕ್ಗಳು ಜೀವನನ ಹೆಂಗೆ ಕಟ್ಕೊಡೋದು ಅಂತ ಹೇಳ್ಕೊಡ್ತವೆ. ಅದಕ್ಕೋಸ್ಕರ ಈ ಹಂಡ್ರೆಡ್ ಸಿ ಸಿಗಳು. ಗುರು, ನಾನು ಹಾಕ್ಸಿ ಪೆಟ್ರೋಲ್ನ ಒಂದು ವಾರ ಆಗೈತೆ, ಅಂದ್ರೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಹಾಕ್ಸಿದ್ದೆ. ಬಟ್ ಇನ್ನೂ ಸಹ ಎಷ್ಟೋ ಪೆಟ್ರೋಲ್ ಇದೆ. ಈ ಪೆಟ್ರೋಲಲ್ಲಿ ಇದು ನೋಡಿದ್ರೆ ನಾನು ಆರಾಮಾಗಿ ಬೆಂಗಳೂರಿಗೆ ಹೋಗಿ ಬರ್ಬೋದು. ಇದೇ ಥರ ಎಷ್ಟೋ ಗಾಡಿ ಹಂಡ್ರೆಡ್ ಸಿ ಸಿ ಗಾಡಿಗಳು ಮಾರ್ಕೆಟ್ಗೆ ರಿಲೀಸ್ ಆಗ್ತಿದೆ, ಅದು ಬೆಸ್ಟ್ ಪ್ರೈಸ್ಗಳಲ್ಲಿ. ಆದರೆ ಇದು ಇದನ್ನೆಲ್ಲ ಜನಗಳಿಗೆ ಅಷ್ಟು ಬೇಗ ನೋಟಿಫೈ ಆಗ್ತಿಲ್ಲ. ಯಾಕಂದರೆ ಬೆಳೆದಿರೋ ಕಂಪ್ನಿಗಳು ಕೊಡೋ ಅಡ್ವರ್ಟೈಸ್ಮೆಂಟು ಇದರಲ್ಲಿ ಕೊಡ್ತಾ ಇಲ್ಲ. ಈ ಥರ ಗಾಡಿಗಳಲ್ಲಿ ಅವ್ರಿಗೆ ರೀಚ್ ಆಗ್ತಿಲ್ಲ. ಹೀರೋಯಿನ ಡಿಲೆಕ್ಸ್ ಮತ್ತು ಹೀರೋಯಿನ ಸ್ಪ್ಲೆಂಡರ್ ಪ್ಲಸ್ಸು ಮತ್ತು ಹೀರೋಯಿನ ಸ್ಪ್ಲೆಂಡರ್ ಇಷ್ಟು ಗಾಡಿಗಳನ್ನ ಹೋಲಿಸ್ಕೊಂಡ್ರೆ ಮಾರ್ಕೆಟಿಂಗ್ ಜಾಸ್ತಿ ಆಗ್ತಿರೋದು ಹೀರೋಯಿನ ಸ್ಪ್ಲೆಂಡರ್ ಮತ್ತು ಹೀರೋಯಿನ ಸ್ಪ್ಲೆಂಡರ್ ಪ್ಲಸ್ಸು. ಬಟ್ ಹೀರೋಯಿನ ಡಿಲೆಕ್ಸ್ ಮತ್ತು ಹೀರೋಯಿನ ಎಚ್ ಎಫ್ ಹಂಡ್ರೆಡ್ ಏನಿದೆ ಇದು ಅಷ್ಟು ಮಾರ್ಕೆಟಿಂಗ್ ಆಗ್ತಿಲ್ಲ ಮತ್ತು ಜನಗಳು ಸಹ ಅಷ್ಟು ತಗೊತಿಲ್ಲ. ಬಟ್ ಮೈಲೇಜ್ ವೈಸ್ ಆಗಲಿ, ಪ್ರೈಸ್ ವೈಸ್ ಆಗಲಿ, ಮತ್ತು ಪರ್ಫಾರ್ಮೆನ್ಸ್ ವೈಸ್ ಆಗಲಿ ಎಲ್ಲದರಲ್ಲೂ ಟಕ್ಕರ್ ಕೊಡೋ ಗಾಡಿನೇ ಈ ಎಚ್ ಎಫ್ ಹಂಡ್ರೆಡು ಮತ್ತು ಎಚ್ ಎಫ್ ಡಿಲೆಕ್ಸ್ಗಳು. ಬಟ್ ಜನಗಳಿಗೆ ಮಾತೆತ್ತಿದ್ರೆ ಹೀರೋ ಹೊಂಡಾ ಅಂತ ಮುಂಚೆ ಬರ್ತಿತ್ತು, ಅದನ್ನು ಬಿಟ್ಟರೆ ಈಗ ಹೀರೋಯಿನ ಸ್ಪ್ಲೆಂಡರ್ ಪ್ಲಸ್ಸು ತಗೊಂಡ್ರೆ ಒಂದು ಸ್ಪ್ಲೆಂಡರ್ ಪ್ಲಸ್ ತೊಗೊಬೇಕು ಅಂತಾರೆ. ಯಾಕಂದರೆ ಇದು ಕೇಳಿದ್ರೆ ಇನ್ನೊಂದು ವೆಯ್ಟ್ ಜನಗಳಿಗೆ ಇನ್ನೊಂದು ಏನು ಗೊತ್ತಾಗಬೇಕು ಅಂದರೆ ಈ ಗಾಡೀಲಿ ತೂಕ ಇರಲ್ಲ ಎಚ್ ಎಫ್ ಹಂಡ್. ಬಟ್ ಅದಕ್ಕೂ ಇದಕ್ಕೂ ವೆಯ್ಟ್ ಕಂಪ್ಯಾರಿಸನ್ ನೋಡಿದ್ರೆ ಹೀರೋಯಿನ ಎಚ್ ಎಫ್ ಹಂಡ್ರೆಡ್ ಬಂದುಬಿಟ್ಟು ನೂರ ಒಂಬತ್ತು ಕೆ ಜಿ, ಸ್ಪ್ಲೆಂಡರ್ ಪ್ಲಸ್ ಬಂದುಬಿಟ್ಟು ನೂರ ಹನ್ನೆರಡು ಕೆ ಜಿ, ಮೂರಿಂದ ನಾಲ್ಕು ಕೆ ಜಿ ಮ್ಯಾಟರ್ ಆಗುತ್ತೆ. ಬಟ್ ಏನು ಇದು ಏನು ತೂರಾಡಲ್ಲ. ಓಹ್, ಎರಡು ಹೀರೋ ಹೊಂಡ ಹಳೆ ಗಾಡಿಗಳು. ಬಟ್ ಅದ್ರ ಮೈಲೇಜ್ ಹೀರೋಯಿನ ಸ್ಪ್ಲೆಂಡರ್ ಮೈಲೇಜ್ ಬಂದುಬಿಟ್ಟು ಫಿಫ್ಟಿ ಫೈಯಿಂದ ಸಿಕ್ಸ್ಟಿ ಮೈಲೇಜು. ಬಟ್ ಇದು ಸೆವೆಂಟಿಯಿಂದ ಏಯ್ಟಿ ತನಕ ಕಣ್ಣು ಮುಚ್ಕೊಂಡು ಗಾಡಿ ಮೈಲೇಜ್ ಕೊಡೋದು ಗುರು. ಹಂಗಾದ್ರೆ ಜನಗಳಿಗೆ ಇದು ಅಷ್ಟು ನೋಟಿಫೈ ಆಗಿಲ್ಲ. ಪ್ರೈಸ್ ವೈಸ್ ನೋಡೋದಾದರೆ ಹೀರೋಯಿನ ಸ್ಪ್ಲೆಂಡರ್ ಪ್ರೈಸ್ ಬಂದುಬಿಟ್ಟು ಒನ್ ಲ್ಯಾಕ್ ಪ್ಲಸ್ ಇದೆ. ಬಟ್ ಎಚ್ ಎಫ್ ಹಂಡ್ರೆಡ್ ಬಂದುಬಿಟ್ಟು ಖಾಲಿ hundred price sixty seven thousand ಅಷ್ಟೇ. ಇಷ್ಟೆಲ್ಲ ಫೀಚರ್ಸ್ ಬೆನಿಫಿಟ್ಸ್ ಇದ್ರೂ ಇನ್ನೂ ಮಾರ್ಕೆಟಲ್ಲಿ ಅಷ್ಟು ಹೆಸರು ಮಾಡಿಲ್ಲ ಮತ್ತು ಅಷ್ಟು ಜನಗಳು ಯಾರೂ ಅಷ್ಟು ಈ ಗಾಡಿನ ತಗೊಂಡು ಇಲ್ಲ. ಯಾಕೆ? ಅದಕ್ಕೆ ಮಾರ್ಕೆಟಿಂಗಿಗೆ ಸ್ಕಿಲ್ಸ್ ಬೇಕು ಗುರು. ಬಟ್ ಹೀರೋಯಿನ ಸ್ಪ್ಲೆಂಡರು ಒಂದೇ ಕಂಪ್ನಿ, ಹೀರೋಯಿನ ಎಚ್ ಎಫ್ ಒಂದೇ ಕಂಪ್ನಿ. ಬಟ್ ಸೇಲ್ಸ್ ವೈಸ್ ನೋಡೋದಾದ್ರೆ ಸ್ಪ್ಲೆಂಡರ್ ಪ್ಲಸ್ ತುಂಬ ಹೈಕ್ ಇದೆ. ಬಟ್ ಹೀರೋಯಿನ್ ಎಚ್ ಎಫ್ ಅಷ್ಟು ಏನು ಸೇಲ್ಸ್ ಇಲ್ಲ. ನೀವು ಹೇಳ್ಕೊಬೋದು ಯಾವನ್ ಗುರು ಇವನು ಸೂಪರ್ ಬೈಕ್ನೆಲ್ಲ ತೋರಿಸ್ಕೊಂಡು ಹಂಗೆ ಚಾನಲ್ನ ಹಂಗೆ ಕ್ರೇಜಿಯಾಗಿ ಇಟ್ಕೊಬೋದು, ಹಂಗೆ ಹಿಂಗೆ ಮಾಡ್ಬೋದು ಸೂಪರ್ ಬೈಕ್ನ ತೋರಿಸ್ಕೊಂಡು ಅಂದರೆ. ಈ ಎಚ್ ಎಫ್ ಹಂಡ್ರೆಡ್ ಇವು ಮೆಪೆಡ್ಸ್ಗಳು ಏನು ಮಾಡಿದೆ ಗುರು, ನೀವು ಸೂಪರ್ ಬೈಕ್ ಇಟ್ಕೊಂಡು ರೋಡ್ನಲ್ಲಿ ಸೌಂಡ್ ಮಾಡ್ಬೋದು, ಬಟ್ ಆ ರೋಡಲ್ಲಿ ಸೌಂಡ್ ಮಾಡೋ ತಗೊಳಕ್ಕೆ ಹೆಲ್ಪ್ ಮಾಡೋದೇ ಈ ಮೆಪೆಡ್ಸ್ಗಳು. ಈ ಮೆಪೆಡ್ಸ್ಗಳಿಲ್ದಲೇ ಏನು ಮಾಡೋಕ್ಕಾಗಲ್ಲ. ಹಳ್ಳಿಯಿಂದ ದಿಲ್ಲಿವರೆಗೂ ಸೌಂಡ್ ಮಾಡಿರೋದೇ ನಮ್ಮ ಮೆಪೆಡ್ಸ್ಗಳು, ಯಾವುದೇ ಸೂಪರ್ ಬೈಕಲ್ಲ. ನೀವು ಸೂಪರ್ ಬೈಕ್ ತೊಗೊಂಡು ಹಳ್ಳಿಗೆ ಹೋದರೆ ಒಂದು ನಾಲ್ಕು ಜನ ನಾಲ್ಕು ದಿವಸ ನೋಡ್ಬೋದು. ಅದೇ ಮೆಪೆಡ್ಸ್ಗಳಾದರೆ ಆದರೆ ಬೆಳಗ್ಗೆ ಹಲ್ಲುಜ್ಜೋದ್ರಿಂದ ಸ್ನಾನ ಮಾಡಿ ಮಲ್ಕೊಳೋ ತನಕನೂ ನೀವು ಯೂಸ್ ಮಾಡೋದೇ ಈ ಮೆಪೆಡ್ಸ್ಗಳು.